ಜಿಲ್ಲೆಯಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಜಿಲ್ಲೆಯನ್ನು ಸಂಪೂರ್ಣ ಅಭಿವೃದ್ಧಿ ಪಥದಲ್ಲಿ ತಗೊಂಡು ಹೋಗಬೇಕು ಅಂತೇಳಿ ಕೃಷಿ, ಆರೋಗ್ಯ, ಶಿಕ್ಷಣ, ಮೂಲ ಸೌಕರ್ಯಗಳು ಹೀಗೆ ಹಲವಾರು ಅಂಶಗಳನ್ನ ಕ್ರೋಢೀಕರಿಸಿ ಅದಕ್ಕೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಅದನ್ನು ಕೊಡಬೇಕು. ಎಲ್ಲ ಯೋಜನೆಗಳು, ಕಾರ್ಯಕ್ರಮಗಳು ಜನಸಾಮಾನ್ಯರಿಗೆ ತಲುಪೋ ನಿಟ್ಟಿನಲ್ಲಿ ಅವ್ರನ್ನ ಫಾಲೋ ಅಪ್ ಮಾಡಿ ಕಾರ್ಯಗತ ನಿಟ್ಟಿನಲ್ಲಿ ನಾವೀಗ ಹೊರಟಿದ್ದೀವಿ. ಇವತ್ತು ಈ ಚಟುವಟಿಕೆಗೆ ತುಮಕೂರು ಜಿಲ್ಲೆಯ 10 ತಾಲೂಕಿನ ಸಾಧಕರು ಆಗಮಿಸಿದ್ದಾರೆ. ರೈತರು ಬಂದಿದ್ದಾರೆ, ಇಂಡಸ್ಟ್ರಿಯಲಿಸ್ಟ್ಗಳು ಬಂದಿದ್ದಾರೆ, ಡಾಕ್ಟರ್ಸ್ಗಳಿದ್ದಾರೆ, ಕಾಲೇಜು ಸಂಸ್ಥೆಗಳು ಅವ್ರು ಬಂದಿದ್ದಾರೆ. ಇವತ್ತಿಲ್ಲಿ ಪ್ರತಿಯೊಬ್ಬರು ಹಲವಾರು ಅಂಶಗಳನ್ನ ಇವತ್ತಿಲ್ಲಿ ಮುಂದಿಡ್ತಾ ಇದ್ದಾರೆ. ನಮ್ಮ ಸದುದ್ದೇಶ ಫಲಪ್ರದವಾಗುತ್ತೆ ಅಂತ ನಾವೆಲ್ಲ ಅನ್ಕೊಂಡಿದ್ದೀವಿ. ಕ್ರೀಡಾಪಟುಗಳಿದ್ದಾರೆ, ಸರಿಯಾಗಿರೋ ಸ್ಟೇಡಿಯಮ್ಮು, ಅದರಲ್ಲಿರ್ತಕ್ಕಂಥ ವ್ಯವಸ್ಥೆ ಚೆನ್ನಾಗಾಗಬೇಕು. ರೈತರಿಗೆ ತುಮಕೂರು ಜಿಲ್ಲೆಯಲ್ಲಿ ಏನಪ್ಪ ಅಂದರೆ ನಮ್ಮಲ್ಲಿ ಹುಣಸೆ, ಮಾವು, ಹಲಸು, ನೇರಳೆ ಹಣ್ಣು, ಕಡಲೆಕಾಯಿ, ರಾಗಿ ನಮ್ಮದು ಮೂಲ ಬೆಳೆ. ಹುಣಸೆಗೆ ನಂಬರ್ 1 ಇದ್ದೀವಿ ಇಡೀ ದೇಶದಲ್ಲಿ. ನಮ್ಮಲ್ಲಿ ಕೋಲ್ಡ್ ಸ್ಟೋರೇಜ್ ಇಲ್ಲ. ಕೋಲ್ಡ್ ಸ್ಟೋರೇಜ್ ಬೇಕು ಅಂದರೆ ನಾವು ಹಿಂದೂಪುರಕ್ಕೆ ಹೋಗ್ಬೇಕು, ಇಲ್ಲ ತಮಿಳ್ನಾಡಿಗೆ ಹೋಗ್ಬೇಕು. ನಮ್ಮಲ್ಲೇ ಕೋಲ್ಡ್ ಸ್ಟೋರೇಜ್ ಆಗಬೇಕು ಅಂತೇಳಿ ಕೃಷಿ ಪಾರ್ಕ್ ಮಾಡಬೇಕಿಲ್ಲಿ. ಇವೆಲ್ಲವನ್ನು ಸೇರಿಸ್ಕೊಂಡು ಇಲ್ಲೇ ವ್ಯಾಪಾರ ಆಗಬೇಕು, ಎಕ್ಸ್ಪೋರ್ಟ್ ಆಗಬೇಕು, ಸಂಶೋಧನೆ ಆಗಬೇಕು, ಉತ್ಪಾದನೆ ಘಟಕಗಳು ಇಲ್ಲಿ ಆಗಬೇಕು ಅಂತೇಳಿ, ಹಾಗೆಯೇ ರಸ್ತೆಗಳು ಅಭಿವೃದ್ಧಿ ಆಗಬೇಕು, ಸರ್ಕಾರಿ ಶಾಲೆ ಕಾಲೇಜುಗಳು ಅಭಿವೃದ್ಧಿ ಆಗಬೇಕು ಅಂತೇಳಿ ಈಗ ಎಲ್ಲರೂ ಇವತ್ತು ಗಣ್ಯರು ಆಯಾಯ ಕ್ಷೇತ್ರದಲ್ಲಿ ಯಾರ್ಯಾರು ಎಕ್ಸ್ಪರ್ಟ್ ಇದ್ದಾರೆ, ಪರಿಣಿತರಿದ್ದಾರೆ, ಅವರು ಹಲವಾರು ಅಂಶಗಳನ್ನ ಇವತ್ತಿಲ್ಲಿ ಪ್ರಸ್ತುತಪಡಿಸ್ತಿದ್ದಾರೆ. ಅದನ್ನು ಮುಂದುವರೆದು ಪ್ರತಿ ತಾಲೂಕಲ್ಲೂ ಇಂಥ ಚಟುವಟಿಕೆ ಆಗಬೇಕು, ಜನಪ್ರತಿನಿಧಿಗಳಿಗೆ ನಮ್ಮ ಕಡೆಯಿಂದ ಒತ್ತಡ ಬೀಳಬೇಕು ಅಂತೇಳಿ ನಮ್ಮೆಲ್ಲರ ಅಭಿಲಾಷೆ. ಧನ್ಯವಾದ.
ಯುದ್ಧದ ಹೊಸ್ತಿಲಲ್ಲಿ ನಿಂತಿದೆ. ಇದರ ಅರಿವು ನಮಗಿನ್ನ ಹೆಚ್ಚಾಗಿ ನಮ್ಮ ಮಕ್ಕಳಿಗೆ ಬೇಕಾಗಿದೆ. ಯಾಕೆಂದರೆ ನಮ್ಮ ಮಕ್ಕಳಲ್ಲಿ ರಾಷ್ಟ್ರ ಪ್ರೇಮವನ್ನು ಜಾಗೃತಿಯಾಗಿ ನಾವು ಮಾಡಬೇಕಾಗಿ ಬಂದಿದೆ. ಯಾಕೆಂದರೆ ನಮ್ಮ ಮಕ್ಕಳಿಗೆ ಯಾವಾಗ ನಾವು ರಾಷ್ಟ್ರ ಪ್ರೇಮವನ್ನು ಜಾಗೃತಿಯಾಗಿ ಮಾಡ್ತೀವೋ ಅವರಿಗೆ ಆ ದೇಶ ಪ್ರೇಮದ ಕಿಚ್ಚು ಹಚ್ಚುತ್ತೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೈನ್ಯಕ್ಕೆ ಸೇರತಕ್ಕಂಥವರು ಅಂದರೆ ಕೊಡಗು ಭಾಗದವರು. ಆದರೆ ನಮ್ಮ ತುಮಕೂರಿನಲ್ಲಿ ಸ್ವಲ್ಪ ಬಹಳ ಕಮ್ಮಿ. ಆದ್ದರಿಂದ ನಮ್ಮ ತುಮಕೂರು ಜಿಲ್ಲಾ ಸೈನಿಕ ಸಂಘದ ವತಿಯಿಂದ ಉಚಿತವಾಗಿ ಒಂದು 40 ಜನಕ್ಕೆ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಅದನ್ನು ಅವರು ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ಹೇಳ್ತಾ, ಇದರೆಲ್ಲರ ಜೊತೆಗೆ ಇಲ್ಲಿರ್ತಕ್ಕಂಥ ನನ್ನ ಪ್ರೀತಿಯ ಮಕ್ಕಳಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸುತ್ತೀನಿ. ಯಾಕೆಂದರೆ ನಿಮ್ಮನ್ನು ದೇಶ ನೋಡ್ತಾ ಇದೆ. ಇಲ್ಲಿ ಇರ್ತಕ್ಕಂಥ 10ಕ್ಕೂ ಹೆಚ್ಚು ಜನ 60ರ ಮೇಲ್ಪಟ್ಟಾಗಿದೆ. ನಿಮ್ಮಿಂದಲೇ ಈ ರಾಷ್ಟ್ರವನ್ನು ಏನು ಬಯಸುತ್ತೆ ಅಂದರೆ, ನಿಮ್ಮಲ್ಲಿ ನಾವು APJ Abdul Kalam, Lal Bahadur Shastri, sir ವಿಶ್ವೇಶ್ವರಯ್ಯನವರನ್ನ ನೋಡ್ಬೇಕು. ನಾವು ನೀವೇ ಈ ದೇಶವನ್ನು ಕಟ್ಟಬೇಕು. ಆದ್ದರಿಂದ ನಿಮಗೆ ಮಾರ್ಗದರ್ಶಕರು ಯಾರಾಗಬೇಕು ಅಂದರೆ, ಅತಿ ಕಡಿಮೆ ವಯಸ್ಸಿನಲ್ಲಿಯೇ ಸಂಪೂರ್ಣ ವಿಶ್ವದಲ್ಲಿಯೇ ನನ್ನ ಭಾರತವನ್ನು ಹೆಸರು.
ನಮ್ಗೆ ಅಟ್ಲೀಸ್ಟ್ ಒಂದ ಎರಡಾದ್ರೂ ಕಂಪನಿ ಬರಲಿ. ನಮ್ಮ ಮಕ್ಕಳಿಗೆ ಇಲ್ಲಿ SIT ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿರೋದು SIT college ಇದೆ, SSIT college ಇದೆ, ನಮ್ಮ CIT college ಇದೆ, ಈ ಶ್ರೀದೇವಿ ಕಾಲೇಜ್ ಆಗಿರ್ತಕ್ಕಂಥ ಸಾಫ್ಟ್ವೇರ್ ಕಂಪನಿಗಳಿಲ್ಲ. ಬೆಂಗಳೂರಿಗೆ ಕೂಗಳತೆನಲ್ಲಿದೆ. ಮೊನ್ನೆ ಮುರಳೀಧರ್ ಹಾಲಪ್ಪ ಸರ್ ಹೇಳಿದ್ರು, ಅದು ಶಿವಮೊಗ್ಗ ಅಭಿವೃದ್ಧಿ ಆಗಿದೆ, ಗುಲ್ಬರ್ಗ ಅಭಿವೃದ್ಧಿ ಆಗಿದೆ, ನಮ್ಮ ತುಮಕೂರು ಯಾವ ಮಟ್ಟಕ್ಕಿದೆ ಅಂತ ಕಾರ್ಪೊರೇಷನ್ ಅವರು ಅಲ್ಲಿ ಹೋಗಿ ಅಬ್ಜೆಕ್ಷನ್ ಮಾಡಿಲ್ಲ. ಸರ್ಕಾರದ್ದಾದ್ರೆ ರೋಡ್ಗೆ ಕಟ್ಬೋದಾ? ಅಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದರೆ ನೋಡಿ ಬೇಕಾದ್ರೆ ಸಾರ್ವಜನಿಕರಿಗೆ ಮುಂದಿನ ದಿನಗಳಲ್ಲಿ ಎಷ್ಟು ತೊಂದರೆ ಆಗುತ್ತೆ.
ನಾಟಕ ಕಂಪನಿಗಳು, ಸಂಗೀತ, ಸಾಹಿತ್ಯ ಇವನ್ನೆಲ್ಲ ಅನಾವರಣಗೊಂಡಿರುವಂತಹ ಜಿಲ್ಲೆ ಇದು. ದಯವಿಟ್ಟು ನಮಗೆ ಒಂದು ಬಯಲು ರಂಗಾಯಣವನ್ನು ಕೊಡಬೇಕು. ಬಯಲು ರಂಗ ಹಿಂಗೆ ಈಗ 6 ರಂಗಾಯಣಗಳಿವೆ. ಮೈಸೂರು ಇದೆ, ಗುಲ್ಬರ್ಗ ಇದೆ, ಧಾರವಾಡ ಇದೆ, ಹಾಗೇನೆ ಶಿವಮೊಗ್ಗ ಇದೆ. ನಮಗೂ ಒಂದು ರಂಗಾಯಣ ಬೇಕು ತುಮಕೂರಿಗೆ. ಒಂದು ರಂಗಾಯಣವನ್ನ ತಾವು ತೆರೆಯುವ ಬಗ್ಗೆ ನಾವೆಲ್ಲ ಒಂದು ಒಳ್ಳೆ ಮನಸ್ಸಿನಿಂದ ಆ ರಂಗ.
ತಾಲೂಕುಗಳಿವೆ. ಆ ತಾಲೂಕಿನಲ್ಲಿ ನಾನಾ ಸಮಸ್ಯೆಗಳಿವೆ. ಮತ್ತು ಏನು ಅಂಬೇಡ್ಕರ್ ಬರೆದಿದ್ದಾರೆ ಆ ಸಂವಿಧಾನದ ಅಚ್ಚುಕಟ್ಟಿನಲ್ಲಿ ನಾವಿವತ್ತು ಸರ್ಕಾರಗಳನ್ನು ನಡೆಸ್ತಾ ಇದ್ದೇವೆ. ಸರ್ಕಾರಗಳು ಆಯಾ ಒಂದು ಕಾಲ ನಿಯಮಿತ ಒಂದು ಇದಕ್ಕೆ ಅವರ ಪಕ್ಷದ ಸಿದ್ಧಾಂತಕ್ಕೆ ಒಳಗಾಗಿ ಅವರು ಕಾರ್ಯಕ್ರಮಗಳನ್ನು ರೂಪಿಸಿ ಜನಗಳಿಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ಎಷ್ಟು.
2,500 ಕೋಟಿ KMRC ಇತ್ತು, ಬಟ್ 1700 ಕೋಟಿ ಮಾತ್ರ ಯೂಸ್ ಆಗಿದೆ ಅಂತ ಆ ಮೀಟಿಂಗ್ ಅಲ್ಲಿ ಒಂದು ನಿರೂಪಣೆ ಕೊಟ್ಟರು. ಸೊ ಅದರಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು ಈ ಸಭೆಯಿಂದ, ಸೊ ಬಾಯ್ಸ್ ಹಾಸ್ಟೆಲ್ 50 ಇದ್ರೆ, 50 ಕೆಪಾಸಿಟಿ ಇದ್ರೆ ಸಾಕಾಗೋದಿಲ್ಲ. ಯಾಕಂದ್ರೆ 8 ಡಿಸ್ಟ್ರಿಕ್ಟ್ ಇಂದ ಅಲ್ಲಿ ಅಡ್ಮಿಷನ್ ಬರೋದ್ರಿಂದ ಸೊ ತೊಂದರೆ ಆಗ್ತಿದೆ. ದಯವಿಟ್ಟು ಈ ಒಂದು ವೇದಿಕೆಯಿಂದ ಆ ಬಾಯ್ಸ್ ಹಾಸ್ಟೆಲ್ ಸ್ಟ್ರೆಂತ್ ನ 100-150 ಇನ್ಕ್ರೀಸ್ ಮಾಡಿ ಗರ್ಲ್ಸ್ ಹಾಸ್ಟೆಲ್ ಅನ್ನ ಸ್ಯಾಂಕ್ಷನ್ ಮಾಡ್ಕೊಡ್ಬೇಕು, ಹಾಗೆ ಸ್ಟಾಫ್ ಕ್ವಾರ್ಟರ್ಸ್ ಕೂಡ ಸ್ಯಾಂಕ್ಷನ್ ಮಾಡ್ಕೊಡ್ಬೇಕು.
ಮಾಡ್ತಿದ್ದೀನಿ. ನಮ್ಮ ತುಮಕೂರಲ್ಲಿ ಆಧುನಿಕವಾದ ಕ್ರೀಡಾಂಗಣ ಇದೆ, ಕ್ರೀಡಾಪಟುಗಳು ಸಹ ಇದ್ದಾರೆ. ಆದರೆ ಕೊರತೆ ಏನಂದ್ರೆ, ಯಾವಾದ್ರು ಕ್ರೀಡಾಪಘಾತಗಳಾದ್ರೆ ಫಿಸಿಯೋಥೆರಪಿ ಸೆಂಟರ್ ಇಲ್ಲ. ಯಾವುದೇ ರೀತಿ ಗೌರ್ಮೆಂಟ್ ಇಂದ ಫಿಸಿಯೋಥೆರಪಿ ಸೆಂಟರ್ ಇಲ್ಲ ನಮ್ಮ ತುಮಕೂರಲ್ಲಿ. ಆಧುನಿಕ ಕ್ರೀಡಾಂಗಣ ಇದೆ, ಆದರೆ ಫಿಸಿಯೋಥೆರಪಿ ಸೆಂಟರ್ ಇಲ್ಲ. ದಯವಿಟ್ಟು ನಾವೊಂದು ಈ ವೇದಿಕೆಯಲ್ಲಿ ಕೇಳ್ಕೊಳೋದೇನೆಂದ್ರೆ, ಸರ್ಕಾರದಿಂದ ಒಂದು ಫಿಸಿಯೋಥೆರಪಿ ಸೆಂಟರ್ ಮಾಡಿಕೊಟ್ರೆ ನಮ್ಮ ತುಮಕೂರಿನ ಜಿಲ್ಲೆಯ ಹಾಗೂ ನಗರದ ಎಲ್ಲ ಕ್ರೀಡಾಪಟುಗಳಿಗೂ ಫಿಸಿಯೋಥೆರಪಿ ಸೆಂಟರ್ ಇಂದ ತುಂಬಾ ಅನುಕೂಲ ಆಗುತ್ತೆ. ಧನ್ಯವಾದ.
ಮೊದಲನೇದಾಗಿ ಗುಡಿ ಕೈಗಾರಿಕೆಗಳು ನಮ್ಮ ತಾಲ್ಲೂಕಿಗೆ ಅತಿ ಮುಖ್ಯವಾಗಿದೆ. ಅಂದರೆ ಗಾರ್ಮೆಂಟ್ಸು ಹೆಣ್ಣು ಮಕ್ಕಳಿಗೆ ತುಂಬ ಉಪಯೋಗ ಆಗುತ್ತೆ, ಅವರ ಜೀವನಕ್ಕೆ ಸಂಸಾರಕ್ಕೆ ಅನುಕೂಲ ಆಗುತ್ತೆ. ಎರಡನೇದಾಗಿ ಚಿತ್ರಕಲಾ ತಂಡಗಳಿಗೆ ಉನ್ನತವಾದ ತರಬೇತಿ ಶಿಬಿರಗಳಾಗಬೇಕು. ಮೂರನೇದು ಮಹಿಳಾ ಕಾಲೇಜು ನಮ್ಮ ಕಡೆ ಇಲ್ಲ, ನಮ್ಮ ಮಧುಗಿರಿ ತಾಲೂಕಲ್ಲಿ ಇಲ್ಲ. ಆದ್ದರಿಂದ ಅದು ತುಂಬ ಅನುಕೂಲ ಆಗುತ್ತೆ ಹೆಣ್ಮಕ್ಕಳಿಗೆ.
ತುಮಕೂರಿನಲ್ಲಿ ಇದು ಪಾರ್ಕಿಂಗ್ ಇದೆಯಲ್ಲ, ಮೇನ್ ಪಾರ್ಕಿಂಗ್. ಬಿಸ್ನೆಸ್ ಮಾಡಿ ಬಿಸ್ನೆಸ್ ಮಾಡಿ ಅಂತೀರ, ಟ್ಯಾಕ್ಸ್ ಹಾಕಿ ಟ್ಯಾಕ್ಸ್ ಹಾಕಿ ಹೇಳ್ತಾರೆ, ಟ್ಯಾಕ್ಸ್ ಹಾಕ್ತಾರೆ. ಅವರು ಲಕ್ಷಗಟ್ಟಲೆ ಬಾಡಿಗೆ ಕೊಟ್ಟು ಪಾರ್ಕಿಂಗ್ ಇಲ್ಲ ಅವ್ರಿಗೆ. ಎಲ್ಲೋ ನಿಲ್ಸಿ ನಡ್ಕೊಂಡು ಬರೋ ಜನ ಇಲ್ಲ. ಇವಾಗ ವ್ಯಾಪಾರ ಆಗಲ್ಲ. ಫಸ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ಬೇಕು. ಆಮೇಲಿಂದ ಇದು ಏರ್ಪೋರ್ಟು ಸಾಹೇಬರು ಯಾರು ನಮ್ಮ ಕೊರಟಗೆರೆ ಶಾಸಕರು ಮನ್ಸು ಮಾಡಿದ್ರೆ ಸಿರಾ ತಾಲೂಕಿಗೆ ತರ್ಬೋದು. ಅವಾಗ ತುಮಕೂರು ಬೆಂಗಳೂರಿನ ಹತ್ರಷ್ಟು ಬೆಳೆಯೋ ಚಾನ್ಸಸ್ ಇರುತ್ತೆ.
ಮಾಡ್ತಾರೆ ಅಲ್ಲಿ. ಅದಕ್ಕೆ ಈಗ 35 ವಾರ್ಡ್ ಇದೆ ತುಮಕೂರಿನಲ್ಲಿ. 35 ವಾರ್ಡಿನಲ್ಲಿ 5-5 ವಾರ್ಡಿಗೆ ಒಂದೊಂದು ಕಲಾಮಂದಿರ ಮಾಡ್ಬೋದಲ್ಲ. ಮುಂದಿನ ಪೀಳಿಗೆಗೆ ಕಲೆ ಸಾಹಿತ್ಯ ಇದ್ರ ಬಗ್ಗೆ ಅಭಿವೃದ್ಧಿ ಮೂಡಿಸ್ಬೋದಲ್ಲ. ಈಗಿನ ಮಕ್ಕಳಿಗೆ ಕಲೆ ಸಾಹಿತ್ಯ ಬಗ್ಗೆ ತರಬೇತಿ ಕೊಡಬೇಕು. ಯಾವುದೇ ಒಂದು ಶಾಲೆಯಲ್ಲಾಗ್ಲಿ ಅವರಿಗೆ ಡಿಪ್ಲೊಮಾ ಮಾಡ್ಕೊಂಡಿದ್ದಾರೆ ಕಲೆಯಲ್ಲಿ, ಅವರನ್ನ.
ಆ KB cross ಹತ್ರ ಏನಾದರೂ ಮೆಡಿಕಲ್ ಕಾಲೇಜ್ ತರೋದಾದ್ರೆ ನೀವು ನಿಮ್ಮ ಜೊತೆಗೆ ನಾವಿದ್ದು, ಅಲ್ಲಿ ಕೆಲವು ದಾನಿಗಳಿದ್ದಾರೆ, ಜಾಗ ಕೊಡೋದಕ್ಕೆ ದಾನಿಗಳಿದ್ದಾರೆ, ಅಂಥವ್ರ ಸಂಪರ್ಕ ತಮಗೆ ತಂದುಕೊಟ್ಟು ತಮ್ಮ ಜೊತೆಗೆ ನಿಲ್ತೀನಿ ಅಂತ ಹೇಳೋದಕ್ಕೆ ಇಷ್ಟ.
ನಮ್ಮ ತಿಪಟೂರು ಕೊಬ್ಬರಿ ಸಾಗಾಣಿಕೆಯಲ್ಲಿ ಕೇಂದ್ರ ಆಗಿದೆ. ಎಲ್ಲ ಕಡೆನೂ ನಮ್ಮ ತಿಪಟೂರು ಕೊಬ್ಬರಿ ಫೇಮಸ್ ಆಗಿದೆ. ಹಾಗಾಗಿ ಆಮೇಲೆ ತುಮಕೂರು ತಿಪಟೂರು ಜಿಲ್ಲೆ ಆಗ್ತಕ್ಕಂಥ ಎಲ್ಲ ಅರ್ಹತೆಗಳನ್ನು ಪಡ್ಕೊಂಡಿದ್ರು ಕೂಡ ಇದುವರೆಗೂ ಎಲ್ಲ ರೀತಿಯ ಕಾಲೇಜ್ಗಳಿದೆ, ಎಸ್ಟಾಬ್ಲಿಷ್ಮೆಂಟ್ಸ್ ಇದೆ, ಲಾ ಕಾಲೇಜ್ ಕೂಡ ಇತ್ತೀಚೆಗೆ ಬಂದಿದೆ. ಎಲ್ಲ ಅರ್ಹತೆಗಳಿದ್ರು ಕೂಡ ಅದು ಜಿಲ್ಲೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಸ್ವಲ್ಪ ಹಿಂದೆ ಉಳಿತಾ ಇದೆ. ಆ ನಿಟ್ಟಿನಲ್ಲಿ ತಮ್ಮ ಒಂದು ಸಹಕಾರ ಸಿಗಲಿ ಅನ್ನುವ ಒಂದು ಅಭಿಲಾಷೆಯ.
ಸ್ಥಳೀಯ ದಾವಣಗೆರೆ MP ಅವರು ಒಂದು ಸೂರಿನಡಿ ಎಲ್ಲ ಹೆಣ್ಮಕ್ಳು ಉದ್ದಿಮೆದಾರರಿಗೆ ಮಾತ್ರ ಅವಕಾಶವನ್ನ ಕಲ್ಪಿಸಿ ಅವ್ರಿಗೆ ಎಲ್ಲ ಕೌಶಲ್ಯ ಅಭಿವೃದ್ಧಿ ಮಾಡುವಂತಹ ಎಲ್ಲ ಹೆಣ್ಮಕ್ಳಿಗೆ ಒಂದೇ ಸೂರಿನಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ. ನಮ್ಮ ತುಮಕೂರು ಸ್ಮಾರ್ಟ್ ಸಿಟಿ ಆಗಿದೆ. ಇವತ್ತು ನಾನು ಹಾಲಪ್ಪ ಅವರನ್ನ ಕೇಳ್ಕೊಳ್ತಾ ಇದ್ದೇನೆ, ಎಲ್ಲ ಮಹಿಳಾ ಉದ್ದಿಮೆದಾರರ ಪರವಾಗಿ ನಾನು ಇವತ್ತು ಬಂದಿದ್ದೀನಿ. ಅವ್ರಿಗೆ ಯಾಕೆ ನಮ್ಮ ತುಮಕೂರು ಸ್ಮಾರ್ಟ್ ಸಿಟಿನಲ್ಲಿ ಒಂದು ಜಾಗ ಕೊಟ್ಟು ಒಂದೇ ಸೂರಿನಲ್ಲಿ ಆ ಕೌಶಲ್ಯ ಅಭಿವೃದ್ಧಿಯನ್ನ ಪ್ರಸ್ತುತಪಡಿಸ್ಲಿಕ್ಕೆ ಮತ್ತೆ ಕಡಿಮೆ ಹಣದಲ್ಲಿ ಅವರಿಗೆ ಬಾಡಿಗೆ ಸಿಗುವ ಹಾಗೆ ಮಾಡಬಾರ್ದು. ಅದರಿಂದ ಮಹಿಳಾ ಸಬಲೀಕರಣವೂ ಆಗುತ್ತೆ, ಮಹಿಳಾ ಉದ್ದಿಮೆದಾರರು ಕೂಡ ಮುಂದಕ್ಕೆ ಬರ್ತಾರೆ, ಸ್ವಾವಲಂಬಿ ಮಹಿಳೆ ಭಾರತದಲ್ಲಿ ಉಟ್ಕೊಳ್ತಾರೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಹಾಗೆ ಇವತ್ತು ತುಮಕೂರು ದಟ್ಟ ಅರಣ್ಯಗಳ ಕಾಡು ಬೀಡು. ದಯಮಾಡಿ ಯಾರೆಲ್ಲ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟವರಿದ್ದೀರಿ, ನಮ್ಮ ತುಮಕೂರಿನ ನಾಮಚಿಲುಮೆ ದೇವರಾಯನ ದುರ್ಗ ಕಾಯ್ದಿಟ್ಟ ಅರಣ್ಯ ಪ್ರದೇಶವಾಗಿದೆ. ಆದ್ರೆ ಇವತ್ತಿನವರೆಗೂ ನಿರಂತರವಾಗಿ ಅದ್ರ ಮೇಲೆ ಪರಿಣಾಮಗಳಾಗ್ತಾ ಇದೆ, ಬೆಂಕಿ ಅನಾಹುತಗಳಾಗುತ್ತೆ, ಸೌದೆ ಕಟ್ಟಿಗೆ ಎಲ್ಲ ಕಟ್ಕೊಂಡು ಹೋಗ್ತಾ ಇದ್ದಾರೆ, ಮರಗಿಡಗಳನ್ನ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದನ್ನು ಕೂಡ ಯಾರು ಕೂಡ ತಪ್ಪಿಸಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಫೋನ್ ಮಾಡಿದೆ, ಏನಮ್ಮ ತಾಯಿ ಅಂತಂದರೆ ಮಾಡಿ ಮಾತಾಡಿ ನಾಳೆ ವಿಶ್ವವಿದ್ಯಾನಿಲಯ ಹತ್ರ ಬಾರಮ್ಮ ಅಂತಂದರು. ಬಂದೆ. ನನಗೇನಿಲ್ಲ, ಜಿಲ್ಲಾ ಆಸ್ಪತ್ರೆ ಒಳಗೆ ಒಂದು ಸ್ವಲ್ಪ ಜಾಗ ಕೊಟ್ಟು ಜೆರಾಕ್ಸ್ ಮಿಷನ್ ಹಾಕಿಸ್ಕೊಟ್ರೆ ಸಾಕು. ಅವ್ರಿಗೆ ಅದೇ ಕೇಳ್ಕೊಳ್ಳೋದು, ನಾನು ಇನ್ನೇನು ಬೇಡ. ನಂಗೆ ಇನ್ಯಾರು ಹಿಂದೆಯಿಂದ ಮುಂದೆ ನಾಲ್ಕು ಮನೆ ನನಗೆ ಕೇಳಬೇಡಿ ಯಾರು.
ಇದು ಕೇವಲ ಯೂನಿವರ್ಸಿಟಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇರಬಾರ್ದು. ಪ್ರತಿ ಗ್ರಾಮ, ಗ್ರಾಮ ಪಂಚಾಯಿತಿ, ಹೋಬಳಿ, ತಾಲೂಕು ಮಟ್ಟದಲ್ಲಿ ಈ ಥರದ ಸಭೆಗಳಾಗಬೇಕು. ಯಾಕೆಂದ್ರೆ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ತಂದು, ಈಗ DC ಹಳ್ಳಿ ಕಡೆ ಅಂತ ಬಿಟ್ಟು ಒಂದಷ್ಟು ಕಾರ್ಯಕ್ರಮಗಳೆಲ್ಲ ತಂದಿದೆ. ಅಲ್ಲೂ ಕೂಡ ಜನರು ಒಂದಷ್ಟು ಅಹವಾಲುಗಳನ್ನ ಕೊಡ್ತಿದ್ದಾರೆ. ಕೇವಲ ಅದೆಲ್ಲೋ ದಾಖಲೆಗಳಿಗಷ್ಟೇ ಸೀಮಿತ ಆಗ್ತಿದೆ, ಪರಿಹಾರ ಸಿಗ್ತಿಲ್ಲ. ಯಾಕೆಂದ್ರೆ ಪ್ರತಿದಿನ ಸಂಘಟನೆಗಳ ಮೂಲಕ ಇನ್ನೊಬ್ರು ಈಗ ರೈತರು ಅವರು ಆಕ್ರೋಶನ ವ್ಯಕ್ತಪಡಿಸ್ತಾರೆ. ಪ್ರತಿಯೊಬ್ಬರಲ್ಲೂ ಅವ್ರದೇ ಆದಂಥದ್ದು. ವಿದ್ಯಾರ್ಥಿಗಳಿಗೆ ಓದಾದ್ಮೇಲೆ ಏನು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಹಾಗಾಗಿ ಸರ್ಕಾರಗಳು ಅನೇಕ ಯೋಜನೆಗಳು ಕೇವಲ ಘೋಷಣೆಗೋ ಇಲ್ಲ ದಾಖಲಾತಿಗೋ ಅದರೊಳಗಡೆನೇ ಇದ್ದಾವೆ ಅಷ್ಟೇ ಹೊರತು ಅವು ಜಾರಿ ಆಗ್ತಿಲ್ಲ. ಹಾಗಾಗಿ ತಾವು ಈ ಕಾರ್ಯಕ್ರಮನ ಕೇವಲ ಎಲ್ಲೋ ಒಂದು ಕಟ್ಟಡದ ನಾಲ್ಕು ಗೋಡೆಗಳ ಮಧ್ಯದಿಗೆ ಸೀಮಿತ ಮಾಡದಲೆ ಬೀದಿಗಳಲ್ಲಿ ಈ ಒಂದು ವಿಚಾರಗಳು ಚರ್ಚೆ ಆಗಿ ಸರ್ಕಾರಕ್ಕೆ ಮುಟ್ಟಿದಾಗ ಈ ಒಂದು ಶೃಂಗಸಭೆಗೆ ಒಂದು ಅರ್ಥ ಬರುತ್ತೆ ಅಂತ ಹೇಳ್ಬಿಟ್ಟು.
ವಸಂತ ನರಸಾಪುರ ಇವತ್ತು ಏಷ್ಯಾದಲ್ಲಿ ಅತಿ ಹೆಚ್ಚಿನ 20,000 ಎಕರೆ ಕೈಗಾರಿಕಾ ಪ್ರದೇಶನ ಹೊಂದಿರತಕ್ಕಂಥ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶ. ನಮ್ಮ ಸ್ನೇಹಿತರು ಈಗಾಗಲೇ ಹೇಳಿದರು, ವಸಂತ ನರಸಾಪುರದಲ್ಲಿ ಅವ್ರದೇ ಆದಂಥ ಕಂಪನಿ, ಅವ್ರದೇ ಆದಂಥ ಜನ ಕೆಲಸ ಮಾಡ್ತಾರೆ ಅಂತಂದೇಳಿ ಲೇಬರ್ ಡಿಪಾರ್ಟ್ಮೆಂಟ್ ಅಂತ ಒಂದು ಖಾತೆ, ಸಚಿವ ಖಾತೆನೇ ಇದೆ ಕರ್ನಾಟಕ ಸರ್ಕಾರದಲ್ಲಿ. ಅವರು ಕನಿಷ್ಠ ಈ ಒಂದು ವ್ಯವಸ್ಥೆಯನ್ನ, ಈ ಉದ್ಯೋಗ ಅವಕಾಶವನ್ನ ಲೇಬರ್ ಡಿಪಾರ್ಟ್ಮೆಂಟ್ನಿಂದ ಒಂದು ಡೈರೆಕ್ಷನ್ ಕೊಟ್ಟು ಈ ನಮ್ಮ ಕರ್ನಾಟಕದ ಸ್ಥಳೀಯರಿಗೆ, ತುಮಕೂರು ಜಿಲ್ಲೆ ಆಗ್ಬೋದು ಅಥವಾ ಸ್ಥಳೀಯರು ಯಾರೇ ಆಗ್ಬೋದು, ಅವರಿಗೆ ಒಂದು ಉದ್ಯೋಗ ಅವಕಾಶವನ್ನ ಕಲ್ಪಿಸ್ತಕ್ಕಂಥ ವ್ಯವಸ್ಥೆಯನ್ನ ಈ ಸರ್ಕಾರ ಮಾಡಬೇಕು ಅಂತಕ್ಕಂಥದ್ದನ್ನ ಒಂದು ವಿಚಾರದಲ್ಲಿ ಮನವಿ ಮಾಡ್ತೀನಿ. ಆ 20,000 ಎಕರೆ ಅತಿ ಹೆಚ್ಚು ಪ್ರದೇಶವನ್ನ ಹೊಂದಿರತಕ್ಕಂಥ ಕೈಗಾರಿಕಾ ಪ್ರದೇಶದಲ್ಲಿ ಈಗಾಗಲೇ ಹಿರೇಹಳ್ಳಿ ಮತ್ತು ಅಂತರ್ಸ್ನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಾಗೆ ಈಗಾಗಲೇ ಸುಮಾರು ಕೈಗಾರಿಕಾ ಪ್ರದೇಶಗಳಲ್ಲಿ ಒಂದು ಶಿಫ್ಟ್ ಆಗಿರ್ತಕ್ಕಂಥ ಒಂದು ಪ್ರದೇಶ ಅದು. ಈಗ ನಮ್ಮ ಸರ್ಕಾರದಲ್ಲೇ ಈ ಇಂಡಸ್ಟ್ರಿಯಲ್ ಏರಿಯಾ ಹಿರೇಹಳ್ಳಿ ಮತ್ತು ಅಂತರ್ಸ್ನಹಳ್ಳಿ ಭಾಗದಲ್ಲಿ ವಾಣಿಜ್ಯ ಉಪಯೋಗಕ್ಕೆ ಮತ್ತು ವಾಸೋಪಯೋಗಕ್ಕೆ ಸರ್ಕಾರದಿಂದನೇ, ಅಂದ್ರೆ ನಮ್ಮ ನಗರಾಭಿವೃದ್ಧಿ ಇಲಾಖೆಯಿಂದ ಅಭಿವೃದ್ಧಿಪಡಿಸಿ ನಿವೇಶನಗಳನ್ನ ಇಲ್ಲದೆ ಇರತಕ್ಕಂಥವ್ರಿಗೆ ನಿವೇಶನ ಕೊಡ್ತಕ್ಕಂಥದ್ದು.
ಮಾಡ್ತಿರೋ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯಿಂದ ಕೆಲವೊಂದು ಬೆನಿಫಿಟ್ಸ್ ಕೊಡ್ತಾ ಇದ್ದೀವಿ. ಹೇಗೆ ಅಂತಂದ್ರೆ, ಭೀಮಾ ಸ್ಕೂಲ್ ಅಂತ ಒಂದು ನಮ್ದು ಒಂದು ಕಾರ್ಯಕ್ರಮ ಇದೆ. ಇದರಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಒಂದು ಸ್ಕೂಲ್ನ LIC ಕಡೆಯಿಂದ ನಾವು ಅವ್ರಿಗೆ ಅನುದಾನ ಕೊಡ್ತೀವಿ. 25,000ದಿಂದ 1 ಲಕ್ಷ ಅನುದಾನ ಕೊಡ್ತೀವಿ. ಅದರ ಬೆನಿಫಿಟ್ ನೀವು ತಗೊಳ್ಬಹುದು. ಮತ್ತೆ ಭೀಮಾ ಗ್ರಾಮ, ಒಂದೊಂದು ಹಳ್ಳಿಗೂ ಕೂಡ ಆ ಗ್ರಾಮ ಪಂಚಾಯತಿಗೆ ನಾವು ಏನಾದ್ರು ಒಂದು ಫೆಸಿಲಿಟಿ ಸೌಲಭ್ಯವನ್ನು ಕಲ್ಪಿಸ್ಕೊಡೋದಕ್ಕೆ LIC ಕಡೆಯಿಂದ ಅನುದಾನ ಕೂಡ ಅವಕಾಶ ಇದೆ. ಮತ್ತೆ ಮೂರನೇದಾಗಿ, ನಮ್ಮ ದೇಶದಲ್ಲಿ 3 ಲಕ್ಷ ಮಹಿಳೆಯರಿಗೆ ಭೀಮಾ ಸಖಿ ಅಂತನ್ಬಿಟ್ಟು ನಾವು ಒಂದು ಹೊಸ ಯೋಜನೆಯನ್ನು ಹೊಂದ್ಕೊಂಡಿದ್ದೀವಿ. ಇದರಲ್ಲಿ ಅವರಿಗೆ ಏನು ಕೆಲಸ ಮಾಡ್ತಿದ್ದಾರೆ ಅದ್ರ ಜೊತೆಗೆ ಒಂದು ಸಹಾಯ ಹಣ 3 ವರ್ಷದವರೆಗೂ 1,70,000ದವರೆಗೂ ಅವ್ರಿಗೆ ಹಣ ಸಿಗುತ್ತೆ. ಇದಕ್ಕೂ ಕೂಡ ಅವರು ಭಾಗಿಯಾಗಿ ಅವರು ಎನ್ರೋಲ್ ಆಗಬಹುದು. ಸೊ ಈ ವಿಷಯನ ನಾನು ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಹೆಸರು ನಾಗಭೂಷಣ ಚುಡಿ ಅಂತ, ಒಬ್ಬ ವಿದ್ಯಾರ್ಥಿಯಾಗಿ ಮಾತಾಡ್ತಿದ್ದೀನಿ. ಇದು ಯೂನಿವರ್ಸಿಟಿ ಅವರಿಗೆ ಕೇಳೋ ಪ್ರಶ್ನೆ, ಇಂಪಾರ್ಟೆಂಟ್ ಪ್ರಶ್ನೆ. ವಾಣಿಜ್ಯ ವಿಭಾಗದ ಕನ್ನಡದಲ್ಲಿ ಪರೀಕ್ಷೆ ಬರೆಯೋ ವಿದ್ಯಾರ್ಥಿಗಳು ಎಲ್ಲರೂ ಫೇಲ್ ಆಗ್ತಾ ಇದ್ದಾರೆ. ಅದು ಸರಿಯಾದ ಟೆಕ್ಸ್ಟ್ ಬುಕ್ಗಳು ಸಿಗ್ತಾ ಇಲ್ಲ. ಇದಕ್ಕೆ ಏನು ಪರಿಹಾರ ಕೊಡ್ತೀರಾ ನೀವೇ ಹೇಳಿ ಮೇಡಮ್. ಇವಾಗ ಮೇಡಮ್, ಇವಾಗಲೇ ಉತ್ತರ ಬೇಕು. ಅದು ತಿರ್ಗಾ ಲೇಟ್ ಆದ್ರೆ ಹಂಗೆ ಡಿಲೇ ಮಾಡ್ತಾ ಹೋಗ್ತೀರಾ
ಯಾರಿದ್ದಾರೆ ಅವ್ರು ತುಂಬಾ ಬ್ರೈಟ್ ಇದ್ದಾರೆ, ಅವ್ರ ಕಮ್ಯುನಿಕೇಶನ್ ಮಾತ್ರ ಬ್ಯಾರಿಯರ್ ಇದೆ ಅಂತ ನೀವು ಹೇಳಿದ ವಿಚಾರ ನಂಗೆ ಅರ್ಥ ಆಯ್ತು. ಒಂದ್ಸತಿ ನಾವು HODಗೆ ಡೀನ್ಸ್ಗೆಲ್ಲ ಕರೆದು ನಾವು ಮೀಟಿಂಗ್ ಮಾಡ್ತೀವಿ. ಏನಾದ್ರು ಆ ಥರ ಏನಾದ್ರು ಇದ್ರೆ ನಾವು ತಕ್ಷಣನೇ ಆಕ್ಷನ್ ತಗೊಳ್ತೀವಿ.
ಮೇಡಮ್. ಹಾಗೆ ಕ್ವಶನ್ ಪೇಪರ್ ತಯಾರು ಮಾಡೋದ್ರಲ್ಲಿ ಒಂದಷ್ಟು ಕನ್ನಡದ ಕರೆಕ್ಟ್, ಒಂದಷ್ಟು ಕನ್ನಡದಲ್ಲಿ ಎಷ್ಟೋ ಮಿಸ್ಟೇಕ್ ಮಾಡ್ತಾರೆ ಪದಗಳು. ಒಂದ್ಸಲ ಮಾರುಕಟ್ಟೆ ಎಂಬುದನ್ನ ಮಾರ್ಕೆಟಿಂಗ್ ಅಂತ ಕೊಡ್ತಾರೆ ಹುಡುಗರು, ಆನ್ಸರ್ ಬರೆದ್ರೆ ತಪ್ಪಂತ ಆನ್ಸರ್ ಮಾಡ್ತಾರೆ.
ಮನವಿಯಾಗಿ ಏನ್ ಕೇಳ್ತೀರಾ? ನಾವು ಇಂಡಸ್ಟ್ರಿ ಸ್ಟಾರ್ಟ್ ಮಾಡ್ರಿ, ಏನ್ ಜನನು ಕಬ್ಬಣ ಕರಿಮುಟ್ಟು ತಿಂದು ಜೀವನ ಮಾಡ್ತಾರೇನ್ರಿ? ಕಬ್ಬಣ ಕರಿಮುಟ್ಟು ತಿಂದು ಜೀವನ ಮಾಡ್ತಾರೇನ್ರಿ? ಮೊದಲು first give priority to agriculture, give priority to agriculture. ರೈತ ಈ ದೇಶ ಮುಂದುವರಿಬೇಕು ಅಂತ ಅಂದ್ರೆ ರೈತನ ನವನಿವಾಸದಿಂದ ಹೋರಾಟ ಆರಂಭ ಆಗ್ಬಿಟ್ರೆ ಬರೇ ಬರೇ ಪುಗ್ಸೆಟ್ಟೆ ಮಾತು, ಪುಗ್ಸೆಟ್ಟೆ ಸಮ್ಮಿಟ್ಗಳು ಆದ್ರೆ ಇದು ಯಾವ ರೀತಿಯಿಂದಲೂ ಸಹ ಆಗಲ್ಲ.
ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸ್ಕೊಟ್ಟಂತ ಸಂದರ್ಭದಲ್ಲಿ ಕೂಡ ಅವರು ಸಾಕ್ಷಿಯಾಗಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಅವರೇ ತುಂಬಾ ಪ್ರಸ್ತುತ ಆಗ್ತಾರೆ. ಹಾಗಾಗಿ ಅವರು ಕೂಡ ಲಾಸ್ಟ್ ಒಂದು 3 ಡೇಸ್ ಇಂದ ಹಾಲಪ್ಪ ಫೌಂಡೇಶನ್ ಅವರ ಸರ್ ಟೀಮ್ ಜೊತೆಗೆ ಸಾಕಷ್ಟು ಒಡನಾಟ ಮಾಡಿ ಅವರು ಒಂದು ಪರಿಕಲ್ಪನೆಗಳನ್ನ ನಾನು ಹಂಚ್ಕೊಳ್ತೀನಿ ಅನ್ನೋ ನಿಟ್ಟಿನಲ್ಲಿ ನಮ್ಮ ಜೊತೆ ಇದ್ದಾರೆ. ನಮ್ಮ ವಿಶ್ವವಿದ್ಯಾಲಯಕ್ಕಂತೂ ನಾವು ತುಂಬಾ ಭಾಗ್ಯವಂತರ ಅನಿಸ್ತೀವಿ. ಒಂದು ಶೈಕ್ಷಣಿಕ ನಾಯಕತ್ವನ ನಮ್ಮ ಮೇಡಮ್ ಮತ್ತು ಮಾನ್ಯ ಕುಲಪತಿಗಳು ವಹಿಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ತುಮಕೂರು ನಮ್ಮ ಕನಸಿಗೆ ಕಾರ್ಯಕ್ರಮಕ್ಕೆ ಬಂದಂತ ಮೇಡಮ್.